ನಮಸ್ತೆ, welcome to my YouTube channel The World Of Knowledge. ತಮ್ಮಲ್ಲಿ ಒಂದು ರಿಕ್ವೆಸ್ಟ್, ವಿಡಿಯೋ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನಿಸಿದಲ್ಲಿ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ಅಥವಾ ಸೇವ್ ಮಾಡ್ಕೊಳ್ಳಿ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ. ಸೊ ಇದು ಒಂಬತ್ತನೇ ವಾರದ ವರದಿಯನ್ನು ಚರ್ಚಿಸ್ತಾ ಇದ್ದೀವಿ ಈ ವಿಡಿಯೋದಲ್ಲಿ. ಮೊದಲಿಗೆ ಅಲ್ಲಿ ಬರುವಂತಹ ಶೀರ್ಷಿಕೆ, ಟಾಪಿಕ್ ಏನಿದೆ ಅಂತ ನೋಡಿಕೊಂಡು ಡಿಸ್ಕಸ್ ಮಾಡೋಣ. ಇಲ್ಲಿ ನಾವು ಒಂದು ಮತ್ತು ಎರಡನೇ ನಲಿಕಲಿಯನ್ನು ಬಳಸ್ಕೊಂಡು ಚಟುವಟಿಕೆಯನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಮಾಸಿಕ ಥೀಮ್ ಅಂದಾಗ ಇಲ್ಲಿ ಜನವರಿ ತಿಂಗಳ ಆಗಿರೋದ್ರಿಂದ ಜನವರಿ ತಿಂಗಳಲ್ಲಿ ಬರುವಂತಹ ರಾಷ್ಟ್ರೀಯ ಹಬ್ಬ ಆಗಿರ್ಬೋದು, ಹಬ್ಬಗಳಾಗಿರ್ಬೋದು, ಸೊ ಇದನ್ನು ಬಳಸ್ಕೊಂಡು ನಾವು ಚಟುವಟಿಕೆಯನ್ನು ಮಾಡಿ ವರದಿಯನ್ನು ತಯಾರಿಸ್ಬೋದು. ಬನ್ನಿ ನೋಡೋಣ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾನು ಶ್ರೀಮತಿ Kamala Ramesh. Welcome to my YouTube channel once again. So ಇಲ್ಲಿ ಕಾಣ್ಬೋದು ವಾರ ಒಂಬತ್ತು. ಇಲ್ಲಿ ಬಂದಿರುವಂತಹ ಚಟುವಟಿಕೆಯ ಶೀರ್ಷಿಕೆ ಮಾಸಿಕ ಥೀಮ್ ಅಂತಿದೆ. ಸೊ ಈ ತಿಂಗಳು ಜನವರಿ ಇರೋದ್ರಿಂದ, ಹೊಸ ವರ್ಷ ಇರೋದ್ರಿಂದ ಅದನ್ನು ಯಾವ ರೀತಿ ನಾವು ಆ ವಾರ ಆಚರಿಸಿ ಚಟುವಟಿಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಬರೀಬೇಕಾಗತ್ತೆ. ಸೊ ಚಟುವಟಿಕೆ ಅಂದಾಗ ನಾವು ಇಲ್ಲಿ ಹಲವಾರು ವಿಷಯಗಳನ್ನು ಆಯ್ಕೆ ಮಾಡ್ಕೋಬೋದು. ಇಲ್ಲಿ ಕಾಣ್ತಿರ್ಬೋದು ವಿಡಿಯೋದಲ್ಲಿ. ವಾರದ ಮೊದಲನೇ ದಿನ ಹೊಸ ವರ್ಷ ಇರುವ ಕಾರಣ ಜನವರಿ ತಿಂಗಳಲ್ಲಿ ಮೊದಲನೇ ವಾರ, ಹಾಗಾಗಿ ನಾನು ಒಂದು ಸಣ್ಣ ಚಟುವಟಿಕೆ ಸಾಮೂಹಿಕವಾಗಿ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಕಾಣ್ಬೋದು ಗ್ರೀಟಿಂಗ್ ಕಾರ್ಡ್ಸ್ಗಳಿದ್ದಾವೆ. ಈ ಥರ ನೀವು ನಿಮ್ಗೆ ಬೇಕಾದಂತೆ ಗ್ರೀಟಿಂಗ್ ಕಾರ್ಡ್ಸನ್ನು ತಯಾರಿಸ್ಬೋದು ಫಸ್ಟ್ ಡೇ. ಮತ್ತು ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ಮಕ್ಕಳಿಗೆ ಆ ದಿನ ಪ್ರಾರಂಭ ಮಾಡ್ಬೋದು. ಒಂದು ಮತ್ತು ಎರಡು ಅಂದಾಗ ಮಕ್ಕಳು ಚಿಕ್ಕದಾಗಿರುವ ಕಾರಣ ಮಕ್ಕಳಿಗೆ ನಮ್ಮ ರಾಷ್ಟ್ರೀಯ ಧ್ವಜದ ಬಗ್ಗೆ ಪರಿಚಯಿಸಿ ಅದರ ಮಹತ್ವವನ್ನು ತಿಳಿಸ್ಬೋದು ಮೊದಲನೇ ದಿನ. ಸೊ ಎರಡನೇ ದಿನ, ಮೂರನೇ ದಿನ ನಾವು ಮಕ್ಕಳನ್ನು ಗುಂಪು ಮಾಡಿ ಒಂದೊಂದು ಗುಂಪಿಗೆ ಒಂದೊಂದು ಚಟುವಟಿಕೆಯನ್ನು ನಾವು ನೀಡ್ಬೋದು. ಸೊ ಇಲ್ಲಿ ವರದಿ ನೋಡಬೇಕಾದಾಗ ಇದು ಒಂಬತ್ತನೇ ವಾರದ ವರದಿ, ಚಟುವಟಿಕೆಯ ಹೆಸರು ಮಾಸಿಕ ಥೀಮ್ ಕಾಣ್ಬೋದು. ಸೊ ಬೇಕಾಗುವ ಸಂಪನ್ಮೂಲಗಳು ಚಿತ್ರಗಳು, ಓದುವ ಪುಸ್ತಕಗಳು, markers, colour pencils, papers, gum, ಕತ್ತರಿ ಇವೆಲ್ಲ ಬೇಕಾಗ್ತದೆ. ಸೊ ಚಟುವಟಿಕೆಯ ವಿವರನೂ ಕೊಟ್ಟಿದ್ದೀನಿ. ನಂತರ ಇಲ್ಲಿ ಕಾಣ್ಬೋದು ಇದು ವರದಿ. ಸೊ ಇಲ್ಲಿ ನಾನು ಮಕ್ಕಳನ್ನು ಮೂರು ಗುಂಪುಗಳನ್ನಾಗಿ ಮಾಡಿದ್ದೀನಿ. ಒಂದೊಂದು ಗುಂಪಿಗೆ ಒಂದೊಂದು ಕಾರ್ಯವನ್ನು ಹಂಚಿದ್ದೀನಿ. ಒಂದು ಗುಂಪಿಗೆ ಹಬ್ಬಗಳು, ಎರಡನೇ ಗುಂಪಿಗೆ ನಮ್ಮ ಮಹಾನಾಯಕರು, ಮೂರನೇ ಗುಂಪಿಗೆ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು.
ಮಕ್ಕಳು ಚಿಕ್ಕವರಾಗಿರೋದ್ರಿಂದ ನಮ್ಮ ಅಂಕ್ಲಿಪ್ಪಲ್ಲೇ ಸಿಗುತ್ತೆ. ವಿವಿಧ ಹಬ್ಬಗಳು, ನಮ್ಮ ದೇಶದಲ್ಲಿ ಆಚರಿಸುವಂಥ ಹಬ್ಬಗಳನ್ನು ಪಟ್ಟಿ ಮಾಡಿ ಹೇಳಲಿಕ್ಕೆ ಹೇಳ್ಬೋದು, ಅದರ ಮಹತ್ವವನ್ನು ಚರ್ಚಿಸ್ಬೋದು. ನಂತರ ಚಿತ್ರಗಳನ್ನು ಕಟ್ ಮಾಡಿ ಒಂದು ವರದಿ ಥರ ಮಕ್ಕಳಿಗೆ ರೆಡಿ ಮಾಡಲಿಕ್ಕೆ ಹೇಳ್ಬೋದು. ಸೊ ಇದು ಒಂದು ಗುಂಪಿಗೆ ನೀಡುವಂತಹ ಕಾರ್ಯ. ಎರಡನೇ ಗುಂಪಲ್ಲಿ ನಮ್ಮ ಮಹಾನ್ ನಾಯಕರ ಬಗ್ಗೆ ಒಂದು ಗುಂಪಿಗೆ ಕಾರ್ಯವನ್ನು ನೀಡ್ಬೋದು. ಸೊ ಮಕ್ಕಳಿಗೆ ಚಿತ್ರವನ್ನು ಬಳಸ್ಕೊಂಡು ಅದರ ಕಟೌಟ್ಸನ್ನು ಹಚ್ಚಿ ವರದಿ ಥರ ತಯಾರಿಸಿ ಅದನ್ನು ವರದಿ ನೀಡ್ಬೋದು. ಇನ್ನೊಂದು ಗುಂಪಿಗೆ ಐತಿಹಾಸಿಕ ಸ್ಥಳಗಳ ಕಟೌಟ್ಸನ್ನು ಕಲೆಕ್ಟ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ಪಡೆದು ವರದಿ ರಚಿಸಲು ಹೇಳ್ಬೋದು. ನಂತರ ಕೊನೆಯ ದಿನ ಒಂದೊಂದು ಗುಂಪು ಮುಂದೆ ಬಂದು ಅದರ ಬಗ್ಗೆ ಚರ್ಚೆ ಮಾಡ್ಬೋದು. ಸೊ ಈ ರೀತಿಯಾಗಿ ಮಕ್ಕಳಿಗೆ ಒಂದು ವಾರದ ಕಾಲ ಸಂತಸದಾಯಕವಾದಂತಹ ಚಟುವಟಿಕೆಯನ್ನು ಮಾಡಿ ಮುಗಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.